ನಮಸ್ಕಾರ ವೀಕ್ಷಕರೇ, ಸನಾತನ ಸುದ್ದಿಗೆ ನಿಮಗೆಲ್ಲ ಸ್ವಾಗತ. Sanatana suddi ಇದು ಒಂದು gurumatkal ಸ್ಥಳೀಯ ಸುದ್ದಿಯಾಗಿತ್ತು. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಪೋಲೆಪಲ್ಲಿ ಯಲ್ಲಮ್ಮ ದೇವಸ್ಥಾನ ಇವತ್ತು ಲೋಕಾರ್ಪಣೆಗೊಂಡಿದ್ದು, ಮೂರ್ತಿ ಪ್ರತಿಷ್ಠಾಪನೆ ಆಗಿರ್ಬೋದು, ಕಳಸಾರೋಹಣ, ಅನ್ನ ಸಂತರ್ಪಣೆ ತುಂಬ ಅದ್ಧೂರಿಯಾಗಿ ಜರುಗಿತು ಇವತ್ತು. ಮೊದಲಿಗೆ ದೇವಿಯ ಮೂರ್ತಿಯು ಮೆರವಣಿಗೆಯು ನಗರೇಶ್ವರ ದೇವಸ್ಥಾನದಿಂದ ಪ್ರಾರಂಭಗೊಂಡು ನಗರದ ಮುಖ್ಯ ರಸ್ತೆಯ ಮುಖಾಂತರ ಮೆರವಣಿಗೆ ಅಕ್ಕ ಸುಮಂಗಲೆಯರಿಂದ ಕುಂಭ ಹಾಗೂ ಕಳಸಗಳೊಂದಿಗೆ ಮೆರವಣಿಗೆ ಪ್ರಾರಂಭವಾಯಿತು. ಪ್ರಾರಂಭದುದ್ದಕ್ಕೂ ಡೊಳ್ಳು ಕುಣಿತದಿಂದ ಇವತ್ತು ಕುಂಭ ಮತ್ತು ಕಳಸಗಳೊಂದಿಗೆ ಮೆರವಣಿಗೆಯುದ್ದಕ್ಕೂ ಸಾಗಿತು. ವಿಧಿವಿಧಾನಗಳಂತೆ ಮೂರ್ತಿ ಪ್ರತಿಷ್ಠಾಪನೆ ಆಗಿರ್ಬೋದು, ಹೋಮ ಹವನ, ಮಂಗಳಾರತಿ, ಕಳಸಾರೋಹಣ, ಅನ್ನ ಸಂತರ್ಪಣೆ ಎಲ್ಲವೂ ಸಹ ವಿಧಿವಿಧಾನಗಳಂತೆಯೇ ಜರುಗಿತು. ಇನ್ನು ವಿಶೇಷವಾಗಿ ಹೇಳಬೇಕು ಅಂದರೆ, ದೇವಾಲಯದ ನಿರ್ಮಾಣದ ಕರ್ತೃ ಆಗಿರ್ತಕ್ಕಂಥ ಶ್ರೀ ಆಸಿರೆಡ್ಡಿ ಪಟೇಲ್ ಕೋಸ್ಗಿ ಅವರು ಬಹಳ ದಿನದ ಕನಸಾಗಿತ್ತು ಈ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ. ಈ ದೇವಸ್ಥಾನ ನಿರ್ಮಾಣ ಆಗಿದ್ದು ತುಂಬ ಸಂತೋಷದಾಯಕವಾಗಿದೆ ಅಂತ ಅವರು ನಮ್ಮ ಮುಂದೆ ಅವರು ಸಂತೋಷವನ್ನು ಹಂಚ್ಕೊಂಡಿದ್ದಾರೆ. ಇವತ್ತು ಇನ್ನೊಂದು ವಿಶೇಷ ಏನಂತಂದರೆ, ಶರವನ್ನವರಾತ್ರಿಯ ಮೊದಲ ದಿನದ ಘಟಸ್ಥಾಪನಾ ಆಗಿರ್ತಕ್ಕಂಥ ಇವತ್ತು ಅಭಿಜಿತ್ ಮುಹೂರ್ತ ಪ್ರತಿಪಾದ ತಿಥಿ ಈ ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಆಗಿರೋದು ಇವತ್ತಿನ ದಿವಸ ತುಂಬ ಸಂತೋಷದಾಯಕರವಾಗಿರ್ತಕ್ಕಂಥ ವಿಚಾರ. ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜ ಬಾಂಧವರಾಗಿರ್ಬೋದು, ದೇವಿಯ ಆರಾಧಕರಾಗಿರ್ಬೋದು, ಎಲ್ಲ ರೀತಿಯ ಎಲ್ಲ ಸಮಾಜದವರು, ಹಿಂದೂ ಹಿತೈಷಿಗಳು ಎಲ್ಲರೂ ಸಹಿತ ಭಾಗವಹಿಸಿದ್ರು. ಕಾರ್ಯಕ್ರಮ ಮಂಗಳಾರತಿ ಆಯಿತು. ಮಂಗಳಾರತಿ ತದನಂತರ ಬೋನಾಲು ಕಾರ್ಯಕ್ರಮ, ಅದಾದ ನಂತರ ಅನ್ನ ಸಂತರ್ಪಣೆಯ ಮುಖಾಂತರ ಕಾರ್ಯಕ್ರಮ.